ಇವತ್ತು badanekayi mudduli ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಈಗ badanekayi mudduli ಮಾಡೋದು ಹೇಗೆ ಅಂತ ತೋರಿಸಿ ಕೊಡ್ತೇನೆ. ಇದು ಇವಾಗ ಅರ್ಧ kg ಬದನೆಕಾಯಿ ತಗೊಂಡಿದ್ದೇನೆ. ಇದನ್ನು ಕಟ್ ಮಾಡಿ ನೀರಿಗೆ ಹಾಕಿ ಇಡಬೇಕು. ಇವಾಗ 10 ನಿಮಿಷ ನೀರಲ್ಲಿ ನೆನೆ ಹಾಕಬೇಕು. ಇದನ್ನು ಒಂದು 10 ನಿಮಿಷ ಇರಲಿ ನೀರಲ್ಲಿ. ಈಗ 10 ನಿಮಿಷ ಆಗಿದೆ. ಈಗ ಬದನೆಕಾಯನ್ನು ಬೇಯೋಕ್ಕಿಡಬೇಕು. ಈಗ ಬೇಯೋಕ್ಕಿಡುವ. ಬೇಯಲಿಕ್ಕೆ ಇಡಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆಲ್ಲ ಬದನೆಕಾಯಿನ ಹಾಕಿ ಬೇಯಲಿಕ್ಕೆ ಇಡಬೇಕು. ಈಗ 4 ಹಸಿಮೆಣಸು ಪೀಸ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ 1.5 ಲೋಟ ನೀರು ಹಾಕ್ಕೊಳ್ಳಿ ಬೇಯಲಿಕ್ಕೆ. ಹಾಕ್ಕೊಂಡು ಗ್ಯಾಸ್ ಹಚ್ಚಿ ಬೇಯಲಿಕ್ಕಿಡಿ. ಗ್ಯಾಸ್ ಹಚ್ಚಿ ಬೇಯಲಿಕ್ಕೆ ಇಟ್ಟಿದ್ದೇನೆ, ಮುಚ್ಚಿಡುವ. ಇದೊಂದು 10 ನಿಮಿಷ ಬೇಯಬೇಕು. ಆಮೇಲೆ ಬೆಲ್ಲ ಹಾಕಬೇಕು ಅದಕ್ಕೆ. ಇವಾಗ 10 ನಿಮಿಷ ಆಗಿದೆ, ಮುಚ್ಚಳ ತೆಗೆದು ನೋಡುವ. ಈಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಬೆಲ್ಲ ಹಾಕ್ತಿದ್ದೇನೆ. ಬೆಲ್ಲ ನಿಮಗೆ ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಎಷ್ಟು ಸಿಹಿ ಬೇಕಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ಬೆಲ್ಲ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೊಂದು 10 ನಿಮಿಷ ಇರಲಿ. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳುವ. ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದು ಅರ್ಧ ಚಮಚ ಎಣ್ಣೆ. ಬಿಸಿ ಆದ್ರ ಮೇಲೆ ಸ್ವಲ್ಪ ಮೆಂತೆ ಹಾಕಿ, ಒಂದು 2 ಚಿಟಿಕೆ ಮೆಂತೆ ಹಾಕಿ, ಆಮೇಲೆ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ 1 ಚಮಚ ಉದ್ದಿನಬೇಳೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ 1 ಚಮಚ ಕಡಲೆಬೇಳೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆದ ನಂತರ ಒಂದು ಅರ್ಧ ಚಮಚ ಜೀರಿಗೆ ಹಾಕಿ. ಆಮೇಲೆ ಒಂದು 3 ಚಮಚ ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ 1 ಚಮಚ ಬೆಣ್ತಕ್ಕಿ ಹಾಕಿ. ದೋಸೆಗೆಲ್ಲ ಹಾಕ್ತಿರಲ್ಲ ಅದೇ ಅಕ್ಕಿ, ಬೆಣ್ತಕ್ಕಿ 1 ಚಮಚ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು 10 ಒಣಮೆಣಸು ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡಿ.
ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಒಂದು ಕಡೆ ಕಾಯಿ, ಆಮೇಲೆ ಸ್ವಲ್ಪ ಹುಳಿ ತಗೊಳ್ಬೇಕು. ಕಾಯಿ ತುರಿದು ಇಟ್ಕೊಂಡಿದ್ದೇನೆ. ಫ್ರೈ ಮಾಡಿ ಇಟ್ಟಿದ್ದ ಮಸಾಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ರುಬ್ಬಬೇಕು. ಇದಕ್ಕೆ ಹುಳಿ ಹಾಕ್ತೇನೆ. ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಕಾಯಿ ಹಾಕ್ಕೊಳ್ಳಿ. ತುರಿದಿಟ್ಟ ಕಾಯಿನ ಹಾಕ್ಕೊಳ್ಳಿ. ಈಗ ರುಬ್ಬಲಿಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಮತ್ತು ನೀರು ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು ಕಡೆಗೆ. ಮಸಾಲೆ ಈಗ ರುಬ್ಬಿ ಆಗಿದೆ. ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಒಂದು 10ರಿಂದ 15 ನಿಮಿಷ ಬೇಯಿಸಿದರೆ ಸಾಕು ಬದನೆಕಾಯಿ. ಇವಾಗ ಇದಕ್ಕೆ ಮಸಾಲೆ ಹಾಕ್ತೇನೆ. ಈಗ ರುಬ್ಬಿಟ್ಟ ಮಸಾಲೆನ ಇದಕ್ಕೆ ಹಾಕುವ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು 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 ಮಾಡೋದು ಸಾಕು. ಹೆಚ್ಚು ನೀರು ಮಾಡಬಾರ್ದು. ಈಗ ಮಿಕ್ಸಿ ಜಾರಿಗೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ತಿದ್ದೇನೆ. ಮಿಕ್ಸಿ ಜಾರ್ ತೊಳೆದು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟು ದಪ್ಪ ಇರಲಿ. ಇವಾಗ ಚೆನ್ನಾಗಿ ಕುದಿಬೇಕಿದು. ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ. ಈಗ ಬದನೆಕಾಯಿ ಹುಳಿ ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದಂಗೆ ಸ್ವಲ್ಪ ದಪ್ಪ ಆಗುತ್ತೆ ಅದು. ಇಷ್ಟು ದಪ್ಪ ಇರಬೇಕು. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು.
ಇವಾಗ badanekayi mudduli ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.